ನೋಡ್ರಿ, ಎಥೆನಾಲು ಯಾರು ಕೂಡ ಕೊಟ್ಟಿರ್ಲಿಲ್ಲ. ಎಥೆನಾಲ್ ನಿಂದ ಪೆಟ್ರೋಲ್ ಮಾಡ್ಬೇಕಂತೇಳಿ ಪ್ರಾರಂಭ ಮಾಡಿದೆ ವಾಜಪೇಯಿ ಸರ್ಕಾರ. ಇನ್ನವ್ರು ಯಾರು ಮಾಡಿಲ್ಲ. ನಾ ರಾಜಕೀಯ ಮಾತಾಡಬಾರ್ದಂತ ಸುಮ್ಮನೆ ನೀ ಪ್ರಶ್ನೆ ಕೇಳಿದ ಮತ್ತೆ ರಾಜಕೀಯ ಉತ್ತರ ಕೊಡ್ಬೇಕಾಗತ್ತೆ ನಾ. ಅಲ್ಲ, ಅದೇ ರೀ, ಅವ್ರು ಅವ್ರು ಬೇಕಾದ ಹೇಳ್ತಾರ, ನೀವು ಯೋಚನೆ ಮಾಡ್ಬೇಕು. ಇಷ್ಟು ಈಗ ಮೂವತ್ತೆರಡು ಈ ಎಥನಾಲ್ ಫ್ಯಾಕ್ಟ್ರಿ ಈ ಎರಡ್ ಮೂರು ವರ್ಷದಲ್ಲಿ ಬಂದ ಮುಂಚೆ ಯಾಕೆ ಬರಲಿಲ್ಲ? ಕೇಂದ್ರ ಸರ್ಕಾರ ಇಪ್ಪತ್ತು ಪರ್ಸೆಂಟ್ ಅನ್ನ ಎಥನಾಲ್ ಅನ್ನ ಪೆಟ್ರೋಲ್ ಅಲ್ಲಿ ಕೊಡಬೇಕು ಅಂತ ಹೇಳಿ ಪರ್ಮಿಷನ್ ಕೊಟ್ಟಿದ್ದಕ್ಕೆ, ಆಯಿಲ್ ಕಂಪನಿ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಇವ್ರು ಎಥನಾಲ್ ತಯಾರು ಮಾಡಕತ್ತಾರ. ಮೊದ್ಲಾಕ್ ಮಾಡ್ತಿದ್ದಿಲ್ಲ? ಮೂರ್ನಾಲ್ಕು ವರ್ಷ ಯಾರು ಇರ್ಲಿಲ್ಲ ಇವರು. ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಒಂದು ನಿರ್ಣಯ, ಪೆಟ್ರೋಲ್ ಅಲ್ಲಿ ಎಥನಾಲ್ ಬಳಕೆ ಮಾಡಬೇಕು, ಅದು ಗ್ರೀನ್ ಎನರ್ಜಿ, ರೈತರು ಬೆಳೆದಿರುವಂತಹ ಗೋವಿನ ಇರ್ಬೋದು, ಅಕ್ಕಿ ಇರ್ಬೋದು, ಕಬ್ಬು ಇರ್ಬೋದು, ಅದನ್ನ ಬಳಕೆ ಮಾಡಿ ಪೆಟ್ರೋಲ್ ಅಲ್ಲಿ ನಾವು ಮಾಡ್ಬೇಕು ಅನ್ನೋದಕ್ಕೆ ಈ ಡಿಮಾಂಡ್ ಬಂದಿದೆ. ಈ ಮೂವತ್ತೆರಡು ಕಂಪನಿ ಬಂದಿದ್ರಿಂದ ಗೋವಿನ ಜೋಳಕ್ಕೂ ಕೂಡ ಒಳ್ಳೇದಾಗುತ್ತೆ. ಮುಂಚೆ ಮುಂಚೆ ಹಾಕಿರ್ಲಿಲ್ಲ. ಹಂಗ ಮಾಡ್ಬೇಕು, ಮತ್ತೆ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಬೇಡಿಕೆ ಇಡೋದು ಬೇರೆ. ಮಾಡಿದ್ರೆ ಯಾರು ಯಾಕೆ ಹಿಂಗ್ ಮಾಡ್ಲಿಲ್ಲ? ಈ ಪ್ರಶ್ನೆ ಬರ್ತದೆ. ಅದೆಲ್ಲ ಬೇಡ. ಅದಕ್ಕೆ ಹೇಳಿದ್ ನಾನು, ರೈತ ಎಲ್ಲಾರು ಎಲ್ಲರಿಗೂ ಸೇರಿದ್ದಾರೆ, ನಮ್ದೆಲ್ಲ ಕರ್ತವ್ಯ. ಅಲ್ಲೇನು ಹೆಚ್ಚಿಗೆ ಮಾಡ್ಬೇಕು ಮಾಡ್ತೀವಿ. ಕಾರ್ಖಾನೆಯವ್ರಿಗೆ ಆಸೆ, ಅವ್ರಿಗೆ ಆಸೆ ಲಿಮಿಟೇ ಇಲ್ಲ ಅವ್ರಿಗೆ. ನೀವು ಹತ್ತು ಕೊಟ್ರೆ ಇಪ್ಪತ್ತು ಕೇಳ್ತಾರೆ, ಇಪ್ಪತ್ತು ಕೊಟ್ರೆ ಮೂವತ್ತು ಕೇಳ್ತಾರೆ. ಅಲ್ಲ, ನಾನು ಮಾತಾಡ್ತೇನೆ, ನನ್ಗೆ ಗೊತ್ತಿಲ್ಲ, ನಾನು ನೇರವಾಗಿ ಬಂದೀನಿ. ನಾ ಮಾತಾಡ್ತೇನೆ ನಾ ಮಾತಾಡ್ತೇನೆ ನಾ ಮಾತಾಡ್ತೇನೆ ನಾ ಮಾತಾಡ್ತೇನೆ.